Hi hello friends, welcome back to my YouTube channel. ಇವತ್ತು ನಾನು ನಮ್ಮೂರಲ್ಲಿ ಇದ್ದೀನಿ, ಅಂದರೆ ಚುಂಚನಕಟ್ಟೆಯಲ್ಲಿ ಇದ್ದೀನಿ. ಇವತ್ತು ಚುಂಚನಕಟ್ಟೆ ತೇರು. ಸೊ ಹಾಗಾಗಿ ನಾವೆಲ್ಲ ಚುಂಚನಕಟ್ಟೆಗೆ ಬಂದಿದ್ದೀವಿ. ಆಲ್ರೆಡಿ ಬಂದು ತ್ರೀ ಡೇಸ್ ಆಯಿತು. ಸೊ ನಾನು ವ್ಲಾಗ್ನ ಮಾಡೋದಕ್ಕಾಗಿರಲಿಲ್ಲ, ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. And welcome back to my YouTube channel. ಇವತ್ತು ಜಾತ್ರೆ, ಫುಲ್ ಜಾತ್ರೆ ವೈಬ್ಸ್ ಇದೆ ನೋಡಿ. ಮನೆ ಹತ್ರ ಎಲ್ಲ ಫುಲ್ ವೆಹಿಕಲ್ಸ್ ಎಲ್ಲ ನಿಲ್ಲಿಸಿದ್ದಾರೆ, ಜನ ಎಲ್ಲ ಬರ್ತಾ ಇದ್ದಾರೆ. ಈಗ ಹತ್ತುವರೆ ಆಗಿದೆ, ಹನ್ನೊಂದು ಗಂಟೆಗೆ ತೇರು ಎಳೀತಾರೆ. ಸೊ ಅಲ್ಲಿಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ಬಿಟ್ಟು ನಾನು ನಿಮಗೆ ಪ್ರತಿಯೊಂದನ್ನು ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಜಾತ್ರೆ ಹಿಂದಿನ ದಿನ ಎಲ್ಲ Seetha kalyana ಮತ್ತು ಉತ್ಸವ ಎಲ್ಲ ಮಾಡಿದ್ರು. ನಾನು ಅದು ವ್ಲಾಗ್ ಮಾಡಿಲ್ಲ, ಬಟ್ ವಿಡಿಯೋ ಮಾಡಿದ್ದೀನಿ. ಅದು ಕ್ಲಿಪ್ಸ್ ಕ್ಲಿಪ್ಪಿಂಗ್ಸ್ನೆಲ್ಲ ಮುಂದೆ ಹಾಕ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ನನ್ನ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಜ್ಜಿ ಎಲ್ಲ ತಿಂಡಿ ತಿಂದು ರೆಡಿ ಆಗ್ತಾ ಇದ್ದಾರೆ. ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ನಾವು ಹೊರಡ್ತೀವಿ. Hello friends, welcome back to my YouTube channel ಅನ್ನು
Evet, ಇವತ್ತು ಚಿಕ್ಕದೆಲ್ಲ ಇದ್ದಾರೆ, ಚಿಕ್ಕದೆಲ್ಲ ಇದ್ದಾರೆ.
ಮಾತಾಡಿ ಏನಾದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳಿ.
ಫೇಮಸ್ ಮಾಡಿ. ಬಾಯ್ ಬಾಯ್.
ಸೊ ಫ್ರೆಂಡ್ಸ್ ಎಲ್ಲ ರೆಡಿ ಆದರು. ಇವಾಗ ನಾವು ಜಾತ್ರೆಗೆ ಹೊರಟಿದ್ದೀವಿ. ಮೈಕ್ ಆಫ್ ಆಗಿಬಿಟ್ಟಿತ್ತು, ಸೊ ಹಾಗಾಗಿ ಬ್ಯಾಕ್ಗ್ರೌಂಡ್ ವಾಯ್ಸನ್ನ ಕೊಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಜನಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ನೀವು ನೋಡ್ತಾ ಇರ್ಬೋದು, ಸುತ್ತ ಎಲ್ಲ ಅಂಗಡಿ ಎಲ್ಲ ಕಟ್ಟಿದ್ದಾರೆ. ಮತ್ತು ತುಂಬ ಜನ ಜಾತ್ರೆಗಳಿಗೆ ಸೇರೋದ್ರಿಂದ ಪೊಲೀಸ್ನೆಲ್ಲ ಕರೆಸಿದ್ದಾರೆ. ಸೊ ಅವರೆಲ್ಲ ಹ್ಯಾಂಡಲ್ ಮಾಡ್ತಾರೆ ಜನಗಳನ್ನ ಅಂತ ಅಂದ್ಬಿಟ್ಟು. ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಜನಗಳೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದಾರೆ. ಈಗ ಸ್ವಲ್ಪ ಜನ ಬರ್ತಾ ಇದ್ದಾರೆ ಅಷ್ಟೇನೆ. ತೇರಾಗ್ತಿದ್ದಂಗೆ ತುಂಬಾ ಜನ ಸೇರ್ಕೊಬಿಡ್ತಾರೆ. ಇವಾಗ ದೇವಸ್ಥಾನದ ಒಳಗಡೆ ಹೋಗೋದಿಕ್ ಆಗಲ್ಲ ಫ್ರೆಂಡ್ಸ್, ತುಂಬಾನೇ ರಶ್ ಇರುತ್ತೆ, ತುಂಬಾ ಜನ ಇರ್ತಾರೆ. ಸೊ ಹಾಗಾಗಿ ನಾವ್ ಇಲ್ಲಿ ಅವರೆಲ್ಲ ಸಂಜೆ ಆಗಿ ಹೋಗ್ತೀವಿ. ಈಗ ಹೊರಗಡೆಯಿಂದ ಬಂದಿರೋರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ತುಂಬಾನೇ ರಶ್ ಇರುತ್ತೆ, ತುಂಬಾ ಕ್ಯೂ ಇರುತ್ತೆ. ಇನ್ನ ಹನ್ನೊಂದ್ ಗಂಟೆಗೆ ಅಂತ ಅಂತಿದ್ರು ತೇರು, ಎಷ್ಟ್ ಗಂಟೆಗೆ ಅಂತ ಗೊತ್ತಿಲ್ಲ. ಈಗ ಹತ್ತು ಐವತ್ ಐವತ್ನಾಲ್ಕಾಗಿದ್ದೆ. ಎಲ್ಲಾ ಜನಗಳು ವೆಯ್ಟ್ ಮಾಡ್ತಾ ಇದ್ದಾರೆ ತೇರಾಗೋದಕ್ಕೆ. ನೋಡಿ ಫ್ರೆಂಡ್ಸ್, ನಾವು ಅಲ್ಲಿ ಕಟ್ಟೆ ಕಾಣಿಸ್ತಿದ್ಯಲ್ಲ, ಆ ಕಟ್ಟೆ ಮೇಲೆ ನಿಂತ್ಕೊಂಡು ತೇರ್ನ ನೋಡೋದು ಫ್ರೆಂಡ್ಸ್. ನಾವು ಪ್ರತಿ ವರ್ಷನೂ ಎಲ್ಲರೂ ಹಾಗೆ ನೋಡೋದು. ಇಲ್ಲೆಲ್ಲ ಕೂರೋದಕ್ಕೆ ಬಿಡಲ್ಲ, ಹೊಳೆಯಲ್ಲಿ ನೀರೇ ಬಿಟ್ಟಿಲ್ಲ. ಆ ಈಗ ಜಾತ್ರೆ ಎಲ್ಲ ಜನಗಳೆಲ್ಲ ಬರ್ತಾರೆ, ನೀರಲ್ಲಿ ಆಟ ಆಡೋದಿಕ್ ಹೋಗ್ತಾರೆ. ಸುಮ್ನೆ ಏನಕ್ಕೆ ರಿಸ್ಕ್ ಅಂತ ಅಂದ್ಬಿಟ್ಟು ನೀರ್ ಬಿಟ್ಟಿಲ್ಲ. ಆಕ್ಚುಲಿ ಶನಿವಾರ ನೀರ್ ಇತ್ತು ಸ್ವಲ್ಪ, ಇವಾಗ ಫುಲ್ ನಿಲ್ಲಿಸ್ಬಿಟ್ಟಿದ್ದಾರೆ ನೀರ್ನ. ಇಲ್ಲ, ಜಾತ್ರೆ ಎಲ್ಲ ಮುಗಿದ್ಮೇಲೆ ಬಿಡ್ತಾರೆ ನೀರು. ಇಲ್ಲಿ ನೋಡಿ, ತೇರ್ ಹೋಗೋದಕ್ಕೆಲ್ಲ ಮಣ್ಣೆಲ್ಲ ಹಾಕಿದ್ದಾರೆ, ಅದಕ್ಕೆ ನೀರ್ ಬಿಡ್ತಾ ಇದ್ದಾರೆ, ಸ್ಕಿಡ್ ಆಗುತ್ತೆ ಚಕ್ರ ಅಂತ ಅನ್ಬಿಟ್ಟು. ತೇರ್ ಕೂಡ ನೋಡಿ ಅಲ್ಲಿ ರೆಡಿ ಆಗಿದೆ, ತೋರಿಸ್ತೀನಿ ಫ್ರಂಟ್ ಅಲ್ಲಿ ಹೋಗ್ಬಿಟ್ಟು. ತೇರಿಗೆ ಹಣ್ಣು ಜವನ ಎಸೆದಕ್ಕೆ ನಮ್ಮಮ್ಮ ತಗೊಂತ ಇದ್ದಾರೆ. ಇಲ್ಲೆಲ್ಲ ಫುಲ್ ರಶ್ ಆಗ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ತೇರ್ ಇದೇನೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ರಶ್ ಇದಾರೆ ಜನಗಳು ಎಲ್ಲ. ಈಗ್ಲೇ ಹಣ್ಣು ಜವನ ಎಲ್ಲ ಎಸಿತಾ ಇದಾರೆ. ಇನ್ನ ದೇವ್ರ್ ಕೂರ್ಸಿಲ್ಲ ಅನ್ಸುತ್ತೆ. ದೇವ್ರ್ ಕೂರ್ಸಿದಾರಾ?
ಇನ್ನ ದೇವ್ರನ್ನ ಕೂರ್ಸಿಲ್ಲ ಫ್ರೆಂಡ್ಸ್. ದೇವ್ರನ್ನ ಕೂರ್ಸಾದ್ಮೇಲೆ ತೇರ್ ಹೊರಡುತ್ತೆ. ಒಳ್ಳೆ ಮುಹೂರ್ತ ನೋಡ್ತಾ ಇದಾರೆ ನೋಡಿ. ದೇವ್ರು ಕೂಡ ಪೂಜೆ ಮಾಡ್ಕೊಂಡ್ ಬರ್ತಾ ಇದೆ ಒಳಗಡೆಯಿಂದ. ಒಳ್ಳೆ ಮುಹೂರ್ತ ನೋಡ್ತಾ ಇದಾರೆ. ಮುಹೂರ್ತ ಬಂದಾಗ ದೇವ್ರನ್ನ ಆಚೆ ಕರ್ಕೊಂಡ್ ಬಂದು ತೇರ್ ಒಳಗಡೆ ಕೂರಿಸ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಎಷ್ಟೊಂದ್ ಕ್ಯೂ ಇದೆ. ಈ ಕ್ಯೂನಲ್ಲಿ ನಿಜ ನಾವ್ ಹೋಗೋದಕ್ಕೆ ಆಗಲ್ಲ. ಸೊ ಅದಕ್ಕೆ ನಾವೆಲ್ಲ ದೇವ್ರನ್ನೆಲ್ಲ ತೇರೊಳಗಡೆ ಕೂರ್ಸಾಯ್ತು. ಆ, ಈಗ ತೇರನ್ನ ಎಳೀತಾರೆ. ನಾವೆಲ್ಲ ಒಂದ್ ಸೈಡಲ್ಲಿ ನಿಂತ್ಕೊಂಡಿದ್ದೀವಿ. ಅಲ್ಲಿ ಕಟ್ಟೆ ಮೇಲೆಲ್ಲ ಹತ್ತೋದಿಕ್ಕಾಗ್ಲಿಲ್ಲ, ಫುಲ್ ಗ್ರಿಲ್ಸ್ ಎಲ್ಲ ಹಾಕ್ಬಿಟ್ಟಿದ್ರು. ಸೊ ಹಾಗಾಗಿ ಒಂದ್ ಸೈಡಿಗೆ ನಿಂತಿದ್ದೀವಿ. ಆ, ಒಂದೊಳ್ಳೆ ಮುಹೂರ್ತದಲ್ಲಿ ತೇರನ್ನ ಎಳೀತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಜನ ಸೇರಿದ್ರು, ಸಖತ್ ಜನ ಕಷ್ಟಪಟ್ಟು ಆ ಸರ್ಪಣಿನೆಲ್ಲ ಎಳೀತಾ ಇದ್ರು. ಕೊರೋನಾ ಬಂದಾಗ್ಲಿಂದನೂ ಆ ತೇರನ್ನ, ದೊಡ್ಡ ತೇರನ್ನ ಎಳ್ದಿರ್ಲಿಲ್ಲ, ಚಿಕ್ಕ ತೇರನ್ನ ಮಾತ್ರ ಎಳೀತಾ ಇದ್ರು. ಆ, ಹೋದ್ ವರ್ಷನೂ ಕೂಡ ಚಿಕ್ಕ ತೇರನ್ನ ಎಳ್ದಿದ್ರು, ಈ ವರ್ಷ ದೊಡ್ಡ ತೇರನ್ನ ಎಳೀತಾ ಇದ್ರು. ಸೊ ಗ್ರ್ಯಾಂಡ್ ಆಗೇ ಮಾಡ್ತಾ ಇದ್ರು. ಮತ್ತೆ ತುಂಬಾ ಜನಗಳೆಲ್ಲ ಸೇರ್ಕೊಂಡಿದ್ರು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನಗಳು ಸೇರ್ಕೊಂಡಿದ್ರು ಅಂತ. ಮುಂಚೆ ಎಲ್ಲ ಕೊರೋನಾಗೂ ಮುಂಚೆ ಎಲ್ಲ ತುಂಬಾನೇ ಜನ ಸೇರೋರು, ಇದಕ್ಕಿಂತ ತುಂಬಾ ಜನ ಸೇರೋರು. ಹೇಳ್ಬೇಕಂತಂದ್ರೆ ಈ ವರ್ಷ ಆ, ಮುಂಚಿನ್ಗೆಲ್ಲ ಹೋಲ್ಸ್ಕೊಂಡ್ರೆ ಈ ವರ್ಷ ಸ್ವಲ್ಪ ಕಮ್ಮಿನೇನೆ ಜನ ಸೇರಿರೋದು.
ನಾನು ಇದೇ ಫಸ್ಟ್ ಟೈಮ್ ತೇರು ಇಷ್ಟು ಹತ್ರದಿಂದ ನೋಡಿರೋದು ತಳ್ತರ್ಬೇಕಾದ್ರೆ. ಮುಂಚೆ ಎಲ್ಲ ಅಲ್ಲಿ ನಿಂತ್ಕೊಳ್ತಾ ಇದ್ವಿ. ಹೋಗೋದಕ್ಕೆ ನಮಗೆ ಹೋಗೋದಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಫುಲ್ ಚೆನ್ನಾಗಿದ್ದಾರೆ ನೋಡಿ, ಇನ್ನೆಲ್ಲ ಫುಲ್ ಖಾಲಿ ಆಯ್ತು. ಮುಂದೆ ನೋಡಿ ಸಿಕ್ಕಾಪಟ್ಟೆ ರಶ್ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಜಾತ್ರೆಗೆ ಹೋಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪನಾದ್ರೂ ಗ್ಯಾಪ್ ಇತ್ತು, ಅದೆಲ್ಲ ಫಿಲ್ ಮಾಡ್ಬಿಟ್ಟಿದ್ದಾರೆ ವೆಹಿಕಲ್ಸ್ಗಳು ನಿಲ್ಲಿಸಿ. ಪ್ರತಿ ವರ್ಷ ಕೂಡ ಹೀಗೆ ಮಾಡ್ತಾರೆ ನೋಡಿ. ಇಲ್ಲಿ ನಮ್ಮನೆ ಮುಂದೆ ಕೂಡ ವೆಹಿಕಲ್ಸ್ಗಳನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದ್ವಿ. ತುಂಬ ಹೊತ್ತಾಯ್ತು ಬರೋಷ್ಟರಲ್ಲಿ, ಒಂದು ಹತ್ತು ನಿಮಿಷ ಕಾಲು ಗಂಟೆ ತಗೊಂತು. ಆಗ ಸುಸ್ತಾಗಿದೆ. ಇವಾಗ ಅಡುಗೆ ಮಾಡಬೇಕು, ನೆಂಟರೆಲ್ಲ ಬಂದಿದ್ದಾರೆ. ಸೊ ಹಾಗಾಗಿ ಅಡುಗೆ ಮಾಡಾದ್ಮೇಲೆ ಸಂಜೆ ಮತ್ತೆ ಜಾತ್ರೆಗೆ ಹೋಗ್ತೀವಿ, ಆಗ ಸಿಗ್ತೀನಿ. ಬಾಯ್ ಬಾಯ್.
ಈ ವಿಡಿಯೋ ಶನಿವಾರ ನಡೆದಂಥ ಸೀತಾ ಕಲ್ಯಾಣದ ವಿಡಿಯೋ. ಶನಿವಾರ ಹದಿಮೂರನೇ ತಾರೀಕು ನಡೆದಿರೋಂಥ ಸೀತಾ ಕಲ್ಯಾಣದ ವಿಡಿಯೋ. ಜಸ್ಟ್ ವಿಡಿಯೋ ಮಾಡಿದೆ, ಅವತ್ತು ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಸೊ ನೈಟು ಒಂದು ಎಂಟು ಗಂಟೆಗೆ ಹೋಗಿದ್ದು ನಾವು ದೇವಸ್ಥಾನಕ್ಕೆ. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದ್ರು. ನಮ್ಮೂರಲ್ಲಿ ಜಾತ್ರೆ ಅಂತಂದರೆ ಒಂದು ಇಪ್ಪತ್ತು ದಿನ ತನಕನಾದರೂ ಜಾತ್ರೆ ವೈಬ್ಸ್ ಇರುತ್ತೆ. ಫಸ್ಟು ಒಂದು ಹತ್ತರಿಂದ ಹನ್ನೆರಡು ದಿನ ತನಕ ದನಗಳನ್ನ ಕಟ್ತಾರೆ. ದನಗಳ ಮೆರವಣಿಗೆ ಬರೋದಾಗಿರ್ಬೋದು, ಅಥವಾ ದೇವ್ರ ಒಡವೆಗಳು ಬರೋದಾಗಿರ್ಬೋದು, ಆಮೇಲೆ Seetha kalyana ಮತ್ತು ಸಂಕ್ರಾಂತಿ ಹಬ್ಬ ಮಾಡೋದಾಗಿರ್ಬೋದು, ಮತ್ತು ಸಂಕ್ರಾಂತಿ ಹಬ್ಬ ಕಳೆದ ಮಾರನೇ ಬೆಳಗ್ಗೆಗೆ ತೇರಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಸೀತಾ ಕಲ್ಯಾಣದ ಕ್ಲಿಪ್ಪಿಂಗ್ಸ್ಗಳು. ಮೊದಲಿಗೆ ಇಲ್ಲಿ ಶ್ರೀರಾಮ ಹಾಗೆ ಸೀತಾಮಾತೆ ವಿಗ್ರಹನ ಆ ದೇವಸ್ಥಾನದ ಸುತ್ತ ಮೆರವಣಿಗೆ ಮಾಡ್ತಾರೆ. ನೀವು ನೋಡ್ತಾ ಇರೋಂಥ ವಿಗ್ರಹ ಇದು ಶ್ರೀರಾಮ ದೇವರ ವಿಗ್ರಹ. ಶ್ರೀರಾಮ ದೇವರ ವಿಗ್ರಹದ ಹಿಂದೆ ಸೀತಾಮಾತೆ ವಿಗ್ರಹ ಇದೆ. ಈಗ ನೀವು ನೋಡ್ತಾ ಇರೋ ಈ ಮಂಟಪದಲ್ಲಿ ಶ್ರೀರಾಮ ಹಾಗೆ ಸೀತಾಮಾತೆ ಮದುವೆ ನಡೆಯುತ್ತೆ. ನೀವು ನೋಡ್ತಾ ಇರ್ಬೋದು ಈಗ ದೇವ್ರ ಉತ್ಸವ ಬರ್ತಾ ಇದೆ. ಮುಂದೆ ಬರ್ತಾ ಇರೋಂಥದ್ದು ಶ್ರೀರಾಮ ದೇವರು, ಹಿಂದೆ ಬರ್ತಾ ಇರೋಂತಹ ವಿಗ್ರಹ ಸೀತಾಮಾತೆದು.
ಈ ಸೀತಾರಾಮ ಕಲ್ಯಾಣದಲ್ಲಿ ರಾಮನ ಸುತ್ತ ಸೀತಾಮಾತೆನ ಸುತ್ತಿಸೋದಾಗಿರ್ಬೋದು, ಮತ್ತು ಶ್ರೀರಾಮ ಹಾಗೆ ಸೀತಾಮಾತೆ ಹಾರನ ಬದಲಾಯಿಸಿರೋದಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಅದೆಲ್ಲ ಮುಗಿಸಿ ಮಂಟಪಕ್ಕೆ ಕರ್ಕೊಬಂದರು. ಅಷ್ಟರಲ್ಲಿ ತುಂಬಾ ಜನ ಕ್ರೌಡ್ ಆಗಿಬಿಟ್ಟಿತ್ತು. ನನಗೆ ನಿಂತ್ಕೊಳ್ಳೋದಕ್ಕೂ ಸ್ಪೇಸ್ ಇರಲಿಲ್ಲ, ತುಂಬ ಹಿಂದೆ ಬಂದುಬಿಟ್ಟಿದೆ ನಾನು. ಎಲ್ಲ ಶಾಸ್ತ್ರನೂ ಕೂಡ ಆಚೆನೇ ಮುಗಿಸಿದ್ರು, ಬರೀ ಮಾಂಗಲ್ಯ ಧಾರಣೆ ಮಾಡೋದು ಮಾತ್ರ ಮಂಟಪದಲ್ಲಿತ್ತು. ಸೊ ಅದೊಂದನ್ನು ನಾನು ನೋಡೋದಕ್ಕೂ ಆಗಲಿಲ್ಲ, ವೀಡಿಯೋ ಮಾಡೋದಕ್ಕೂ ಆಗಲಿಲ್ಲ, ತುಂಬ ಜನ ಇದ್ದರು. ಸೊ ಇದಿಷ್ಟು ಸೀತಾ ಕಲ್ಯಾಣದ ವೀಡಿಯೋ ಆಗಿತ್ತು. ಈಗ ಬರ್ತಾರಂಥ ವೀಡಿಯೋ ನಾನು ತೇರಿನ ದಿನ ಮಾಡಿದಂಥ ವೀಡಿಯೋ ಸಂಜೆ.
ದೇವ್ರನ್ನ ಇನ್ನ ತೇರಿಂದ ತೆಗ್ದಿಲ್ಲ. ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಸಂಜೆ ಆಗಿದೆ, ಫೈವ್ ತರ್ಟಿ. ಇಷ್ಟೊತ್ತಿಗೆಲ್ಲ ದೇವ್ರನ್ನ ಒಳಗಡೆ ತಗೊಂಡೋಗ್ಬೇಕಿತ್ತು, ಈ ಸಲ ತಗೊಂಡೋಗಿಲ್ಲ. ಇವತ್ತಿನ ಜಾತ್ರೆಗೆ ಈ ರೀತಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್ ನೋಡಿ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಸೊ ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜನ ಇದ್ದಾರೆ, ಕಾಣಿಸ್ತಾ ಇಲ್ಲ.
ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋ ಅಷ್ಟರಲ್ಲಿ ದೇವ್ರ ವಿಗ್ರಹನ ತೇರಿಂದ ತೆಗಿತಾ ಇದ್ದಾರೆ.
ಅಯ್ಯಪ್ಪ, ಬಿಗ ಕಟ್ಟಿದ್ರು ಅನ್ಸುತ್ತೆ. ಹಾ,
ಕಣ್ಣಕ್ ಬಟ್ಟೆ ಕಟ್ಟವ್ರ.
ಯಾರಿಗೆ ವಿಗ್ರಹ ಸ್ವಲ್ಪ ವೆಯ್ಟ್ ಬಂದ್ಬಿಡ್ತು ಫ್ರೆಂಡ್ಸ್, ಜಸ್ಟ್ ಮಿಸ್, ಸ್ವಲ್ಪ ಸ್ಲಿಪ್ ಆಯ್ತು. ಸೊ ಈಗ ದೇವ್ರ ದರ್ಶನ ಎಲ್ಲ ಆಯ್ತು, ಶಾಪಿಂಗ್ ಹೋಗ್ತಾ ಇದೀವಿ, ಜಾತ್ರೆ ಶಾಪಿಂಗಿಗೆ. ಜಾತ್ರೆ ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ನಾಳೆ ಮತ್ತೆ ವಾಪಸ್ ಊರಿಗೆ ಹೋಗ್ಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ನನ್ನ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching, bye.